ಸರ್, ಇದು ಯಾವ ಹಣ್ಣಿನ ಗಿಡ, ಇದ್ರ ಬಗ್ಗೆ ಇದ್ರ ಮಹತ್ವ ಏನು, ಇದ್ರ ಬಗ್ಗೆ ಒಂದ್ ಸ್ವಲ್ಪ ನಮ್ಮ ರೈತರಿಗೆ ಮಾಹಿತಿ ಕೊಡಿ ಸರ್.
ನಮಸ್ಕಾರ, ಎಲ್ಲಾ ವೀಕ್ಷಕರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಯಲ್ಲೇಶ್ ಕುಮಾರ್ ಅಂತೇಳಿ. ನಾನು ಕಿತ್ತೂರು ರಾಣಿ ಚೆನ್ನಮ್ಮ ತೋಟಗಾರಿಕಾ ಮಹಾವಿದ್ಯಾಲಯ ಅರಭಾವಿಯಲ್ಲಿ ಹಣ್ಣು ವಿಜ್ಞಾನ ವಿಭಾಗದಲ್ಲಿ ಮುಖ್ಯಸ್ಥರಾಗಿ ಕೆಲಸ ಮಾಡ್ತಿದ್ದೇನೆ. ಇವತ್ತು ನಾನು ನಿಮಗೆ ಒಂದು ವಿಶಿಷ್ಟವಾದಂತ ಒಂದು ಹಣ್ಣಿನ ಗಿಡವನ್ನು ಪರಿಚಯ ಮಾಡಿಕೊಡ್ತೀನಿ. ಇದನ್ನ ನಾವು ಪಶ್ಚಿಮ ಘಟ್ಟಗಳ ಚೆರಿ ಅಂತೀವಿ. ಇದನ್ನ ಇಂಗ್ಲಿಷ್ ಅಲ್ಲಿ ಬಾರ್ಬಡಾ ಚೆರಿ ಅಥವಾ ವೆಸ್ಟ್ ಇಂಡಿಯನ್ ಚೆರಿ ಅಂತ ಹೇಳ್ತೀವಿ. ಇದನ್ನ ವೈಜ್ಞಾನಿಕವಾಗಿ ಇದನ್ನ ನಾವು ಮಾಲ್ಪಿಜಿಯಾ ಪೌನ್ಸಿಫೋಲಿಯಾ ಅಥವಾ ಮಾಲ್ಪಿಜಿಯಾ ಗ್ಲಾಬ್ರಾ ಅಂತ ಹೇಳ್ತೀವಿ. ಮಾಲ್ಪಿಜಿಸಿ ಎಂಬ ಕುಟುಂಬಕ್ಕೆ ಇದು ಸೇರಿರುತ್ತೆ. ಇದರ ವಿಶಿಷ್ಟತೆ ಏನಪ್ಪಾ ಅಂದ್ರೆ ಅತಿ ಹೆಚ್ಚು ವಿಟಮಿನ್ ಸಿ ಕಂಟೆಂಟ್ ಇರುತ್ತೆ, ಅಂದ್ರೆ ಆಸ್ಕಾರ್ಬಿಕ್ ಆಸಿಡ್ ಕಂಟೆಂಟ್ ಅಂತೇಳಿ. ಇದನ್ನ ಪ್ರಕೃತಿಯ ಮಾತ್ರೆ ಅಂತಾನೂ ಕರೀತಾರೆ. ಯಾಕಂತ ಹೇಳಿದ್ರೆ ಇದು ಹೈಯೆಸ್ಟ್ ವಿಟಮಿನ್ ಸಿ ಕಂಟೆಂಟ್ ಇರೋದು, ಹಾಗೆ ಹೆಚ್ಚು ನ್ಯೂಟ್ರಾಸಿಟಿಕಲ್ ವ್ಯಾಲ್ಯೂಸ್ ಅಂತ ಹೇಳಿದ್ರೆ ಪೋಷಕಾಂಶಗಳು ಮತ್ತೆ ಔಷಧಿ ಗುಣಗಳು ಯಥೇಚ್ಛವಾಗಿ ಇದರಲ್ಲಿ ಇರ್ತದೆ. ಆಮೇಲೆ ಈ ಹಣ್ಣು ನೋಡ್ಲಿಕ್ಕೆ ಗಾತ್ರ ಕೆಂಪಾಗಿ ಚೆರಿ ತರನ ಇರುತ್ತೆ, ಬಟ್ ಸ್ವಲ್ಪ ಒಂಚೂರು ಹುಳಿ ಮತ್ತೆ ಸ್ವೀಟ್ ಬ್ಲೆಂಡೆಡ್ ಆಗಿರುತ್ತೆ, ಮತ್ತೆ ತಿನ್ಲಿಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಇದು ಎಲ್ಲಾ ಕಡೆನೂ ಅಂದ್ರೆ ಉಷ್ಣ ಮತ್ತೆ ಸಮಶೀತೋಷ್ಣದಲ್ಲಿ ತುಂಬಾ ಚೆನ್ನಾಗಿ ಹಣ್ಣು ಬರುತ್ತೆ. ಇದು ಎಲ್ಲಾ ರೈತರು ಬೇಕಾದ್ರೆ ಇದನ್ನ ಬೆಳಿಬೋದು. ಯಾಕಂದ್ರೆ ಇದನ್ನ ಫಾರ್ಮಾಸ್ಯೂಟಿಕಲ್ ಇಂಡಸ್ಟ್ರಿಗೆ ತುಂಬಾ ಜಾಸ್ತಿ ಏಳು ಮಾಡಿದಂತ ಒಂದು ಹಣ್ಣಾಗಿದೆ. ಹಂಗಾಗಿ ಇದು ಬಹಳ ಒಂದು ವಿಶಿಷ್ಟವಾದಂತ ಹಣ್ಣು ಅಂತ ಹೇಳಿದ್ರೆ ನಾವು ತಪ್ಪಾಗ್ಲಾರ್ದು. ಇದಕ್ಕೇನಂತ ಒಳ್ಳೆ ನಿಮ್ಗೆ ಒಳ್ಳೆ ಮಣ್ಣು ಮತ್ತೆ ಒಳ್ಳೆ ಮಣ್ಣು ಚೆನ್ನಾಗಿರ್ಬೇಕು ಅಂತಿಲ್ಲ, ಅಂತ ಎಲ್ಲಾ ತರದ ಮಣ್ಣುಗಳಲ್ಲೂ ಇದನ್ನ ಬೆಳಿಬೋದು. ಕರಾವಳಿ ಪ್ರದೇಶದಿಂದ ಹಿಡಿದು ಮಲೆನಾಡು ಪ್ರದೇಶ ಹಾಗೂ ಏನು ಬಯಲುಸೀಮೆ ಪ್ರದೇಶದಲ್ಲೂ ಈ ಹಣ್ಣನ್ನ ಬೆಳಿಬೋದು. ಇನ್ನೊಂದು, ಪ್ರತಿಯೊಬ್ಬ ಮನೆಯಲ್ಲೂ ಈ ಒಂದು ಕಿಚನ್ ಗಾರ್ಡನ್ ತರ ಒಂದು ಹಣ್ಣು ಗಿಡ ಇತ್ತು ಅಂತ ಹೇಳಿದ್ರೆ ಆ ಒಂದು ಮನೆಯ ಕುಟುಂಬದ ಆರೋಗ್ಯ ಕಾಪಾಡ್ತ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಯಾಕಂದ್ರೆ ಅಷ್ಟೊಂದು ಇದರಲ್ಲಿ ಔಷಧಿ ಗುಣಗಳು ಈ ಹಣ್ಣಲ್ಲಿ ಇರ್ತವೆ. ಆಮೇಲೆ ಇದು ನಮ್ಮ ಇದರ ಸಸಿಗಳು ಬೇಕಾದ್ರೆ ನಮ್ಮ ತೋಟಗಾರಿಕಾ ಮಹಾವಿದ್ಯಾಲಯ ಅರಭಾವಿ ಕಾಲೇಜಿನಲ್ಲಿ ಇದಾವೆ. ಎಲ್ಲರೂ ಮನೆಗಳ ಹತ್ರನೂ ಹಾಕೊಳ್ಳಿ ಹಾಗೂ ಕಮರ್ಷಿಯಲ್ ಆಗು ಬೆಳೆದ್ರೆ ಇದು ಬಹಳ ಉತ್ತಮ. ಇದನ್ನ ನಾವು ಪಶ್ಚಿಮ ಘಟ್ಟಗಳ ಚೆರಿ ಅಂತೇಳಿ ಕರಿತೀವಿ. ಚೆರಿ ತರ ಇರುತ್ತೆ, ಬಹಳ ಇದನ್ನ ಜನ ಇಷ್ಟಪಡ್ಬೇಕು. ಯಾಕಂದ್ರೆ ಇದಕ್ಕೆ ಪ್ರಕೃತಿಯ ಮಾತ್ರೆ ಅಂತಾನೆ ಕರೀತಾರೆ. ಯಾಕಂತ ಹೇಳಿದ್ರೆ ಯಥೇಚ್ಛವಾಗಿ ಔಷಧಿ ಮತ್ತೆ ಎಲ್ಲಾ ಒಂದು ಪೋಷಕಾಂಶಗಳು ಇದರಲ್ಲಿ ಹೇರಳವಾಗಿರ್ತವೆ. ನೀವು ಇದಕ್ಕೆ ಸಸಿ ಸಿಕ್ಕದ ಮೇಲೆ ನಾಟಿ ಮಾಡ್ಬೇಕಂದ್ರೆ 5 × 5 ಮೀಟರ್ ಸ್ಪೇಸಿಂಗ್ ಹಾಕೊಂಡ್ರೆ ಸಾಕು ಚೆನ್ನಾಗಿ. ಆಮೇಲೆ ಒಂದು ಎಕರೆಗೆ ಸುಮಾರು ಒಂದು 200-250 ಗಿಡ ಒಂದು ಎಕರೆಗೆ ನಾವು ಇಡಿಸ್ಬೋದು. ಇಲ್ಲ ಅಂತ ಹೇಳಿದ್ರೆ ಮನೆಗಳ ಹತ್ರ ಆದ್ರೆ ಒಂದು ಗಿಡನು ಹಾಕೊಂಡು ಬೆಳೆದ್ರೆ ತುಂಬಾ ಚೆನ್ನಾಗಿರುತ್ತೆ ಇದು. ಆಮೇಲೆ ಇದ್ರದ ಇನ್ನ ವಿಶೇಷತೆ ಅಂತ ಹೇಳಿದ್ರೆ, ನೀವು ಎರಡು ಸರಿ ಒಳ್ಳೆ ತೇವಾಂಶ ಚೆನ್ನಾಗಿತ್ತು ಅಂದ್ರೆ ವರ್ಷಕ್ಕೆ ಎರಡು ಸರಿ ನೀವು ಹೂವು ಮತ್ತೆ ಕಾಯಿಯನ್ನ ನೋಡ್ಬೋದು. ಪ್ರಮುಖವಾಗಿ ಆಗಸ್ಟ್ ಅಲ್ಲಿ ಇದು ಹೆಚ್ಚು ಹಣ್ಣು ಬರುತ್ತೆ. ಅಂದ್ರೆ ಮೇ ಇಂದ ಜೂನ್ಗೆ ಫ್ಲವರಿಂಗ್ ಬರುತ್ತೆ. ಆಗಸ್ಟ್ ಅಲ್ಲಿ ಹಣ್ಣನ್ನ ನೋಡ್ಬೋದು. ಆಗಸ್ಟ್ ಸೆಪ್ಟೆಂಬರ್ ಅಲ್ಲಿ ಹಣ್ಣನ್ನ ನೋಡ್ಬೋದು. ಇದೊಂದು ವಿಶಿಷ್ಟವಾದಂತ ಒಂದು ಹಣ್ಣು. ಇದನ್ನ ಪ್ರಕೃತಿಯ ಮಾತ್ರೆ ಅಂತಾನು ಕರೀತಾರೆ ನಮ್ಮ ವೈಜ್ಞಾನಿಕವಾಗಿ. ಇದರ ಇನ್ನು ಇದಕ್ಕೆ ಅಂತ ಹೆಚ್ಚು ರೋಗ ರುಜಿನಗಳು ಯಾವುದೂ ಬರೋದಿಲ್ಲ.
ಇದಕ್ಕೆ ರೋಗ ರುಜಿನ ಏನು ಬರ್ಬೋದು ಸರ್? ಕೀಟ ಬಾಧೆ?
ಇದಕ್ಕೆ ಹಣ್ಣು ಫುಲ್ ಜಾಸ್ತಿ ಹಣ್ಣು ಕೊಳ್ತಾದಾಗ ಅದ್ರಲ್ಲಿ ಒಂದು ಫ್ರೂಟ್ ಫ್ಲೈ ಅಂತೇಳಿ ಒಂದು ಹಣ್ಣು ಇರುತ್ತೆ. ಅದೊಂದು ಬಿಟ್ರೆ ರೋಗ ರುಜಿನಗಳು ಕಂಪ್ಲೀಟ್ಲಿ ಇದಕ್ಕೆ ಫ್ರೀ ಇರುತ್ತೆ. ಇದೇ ಬಾರ್ಬಡಾ ಚೆರಿ ಅಂತೇಳಿ ನೋಡಲ್ಲಿ ಹಣ್ಣು ಕಾಣಿಸ್ತಿಲ್ಲ, ಚೆರಿ ತರ ಕೆಂಪು ಹಣ್ಣಿರುತ್ತೆ. ತುಂಬಾ ವಿಶಿಷ್ಟವಾದಂತ ಒಂದು ಹಣ್ಣು ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು.